ಆ ಕಡೆ ಪಕ್ಕದಲ್ಲಿ
ಫುಲ್ ಕ್ರಾಕ್ ಆಗಿ ಹೋಗಿದೆ. ಅದು ಫುಲ್ ಆ ಕಡೆ ಕ್ರಾಸ್ ಆಗಿ ಹೋಗೈತೆ ಆ ಕಡೆ ಆ ಸ್ಕೂಲಿಂದ.
ಆಚೆ ಕಡೆ ಚೆನ್ನಾಗಿ ಕ್ಲಾಸ್.
ಆ ಆ ಉದ್ದೇಶಕ್ಕೆ ಕಟ್ಸಿರೋದು. ಆ ಸ್ಕೂಲ್ ಏನಾಗಿದೆ, ಗೋಡೆ ಫುಲ್ ಹೋಗಿದೆ, ಫೌಂಡೇಶನ್ ವೀಕ್ ಆಗಿ ಫುಲ್ ಕ್ರಾಕ್ ಬಂದಿದೆ. ಮಕ್ಕಳು ನಾವಂತೂ ಕುರ್ಸಕ್ ನಾವು ರೆಡಿ ಇಲ್ಲ.
ಓ, ನಾವು ಕುರ್ಸಕ್ ಬಿಡಲ್ಲ.
ಅಲ್ಲ ಅಲ್ಲ ವಿಷಯ ಹೇಳ್ತೀನಿ.
ಅಂಬೇಡ್ಕರ್ ಭವನ ದೊಡ್ಡದಿದೆಯಾ ಸರ್?
ದೊಡ್ಡದಿದೆ ಮೇಡಮ್, ಎಲ್ಲಿದೆ ಬನ್ನಿ.
ಮರಳು ಹಾಕ್ಸ್ಬೇಕಷ್ಟೇ.
ಇದರಲ್ಲಿ ಸಿಕ್ಸ್ತ್ ಇವೆರಡನ್ನು ಕಂಬೈನ್ ಮಾಡಬೇಕು. ಹಾಂ, ಅಲ್ಲಿ ಎರಡು ತರಗತಿ ಇದೆ ಬಂದಂಗೆ ಅಲ್ಲಿ.
ಶಾಲೆಯಲ್ಲಿ ಇವತ್ತು ರಿಪೋರ್ಟ್ ಬಂದಿತ್ತು, ಈ ತರ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಬೇರೆ ತರಗತಿಗಳು ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ. ಅದ್ರ ಸಲುವಾಗಿ ಇ ಸರ್ ನಾವು ಮತ್ತೆ ಬಿ ಅವರು ಇದು ವಿಸಿಟ್ ಮಾಡಿದಾಗ ಅಲ್ಲಿ ಸ್ಕೂ ಇದು ಪರಿಸ್ಥಿತಿ ನೋಡಿದಾಗ ತುಂಬಾ ನೀರು ನಿಂತಿದೆ. ಹಾಗಾಗಿ ಅದಕ್ಕೆ ಸೂಕ್ತ ವ್ಯವಸ್ಥೆ, ನೀರು ಹರಿದೋಗ್ಲಿಕ್ಕೆ ಸೂಕ್ತ ವ್ಯವಸ್ಥೆಯನ್ನು ಮಾಡಿಬಿಟ್ಟು ಸದ್ಯಕ್ಕೆ ಅಂಬೇಡ್ಕರ್ ಭವನಕ್ಕೆ ಕ್ಲಾಸ್ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆ.
ಓಕೆ.
ಪ್ರಸ್ತುತ ಏನಂತಂದ್ರೆ, ಈಗ ಅಲ್ಲಿ ಯಾವುದೇ ಶಾಲೆಗಳು ಮಾಡೋದು ಬೇಡ. ಈ ಮಳೆಗಾಲ ಮುಗಿಯೋದ್ರ ಮುಗಿಯೋವರೆಗೂ ಅಂಬೇಡ್ಕರ್ ಭವನದಲ್ಲಿ ಮತ್ತೆ ಪರ್ಯಾಯ ವ್ಯವಸ್ಥೆ ಮಾಡಿಬಿಟ್ಟು ಶಾಲೆಗಳು ನಡೆಸೋಣ. ಈಗ ಏನಿದೆ, ಮತ್ತೆ ಫರ್ದರ್ ಈಗ ಏನು ಅದು ವಾಲ್ ಬೆಂಡಾಗಿದೆ ಅಂತ ಏನು ಹೇಳ್ತಿದ್ದೀರಿ, ಅದನ್ನ ಮತ್ತೆ ಮುಂದುವರೆದ ಅದನ್ನ ಡೆವಲಪ್ ಆಗದಂಗೆ ಅದನ್ನ ಈಗ ತಡೆದ್ಬಿಟ್ಟು ಮಳೆಗಾಲ ಮುಗಿದ ನಂತರ ಆ- ಅದನ್ನ ರೆಸ್ಟೋರ್ ಮಾಡ್ಕೊಳ್ಳಿಕ್ಕೆ ಏನು ಇದಾಗುತ್ತೆ ಅದನ್ನ ಅನುದಾನ ದೊರಕಿಸ್ಕೊಂಡು ಅದನ್ನ ಶಾಲೆ ಆ ಕ್ಲಾಸ್ ರೆಸ್ಟೋರ್ ಮಾಡೋಣ. ಅಲ್ಲಿಗೂ ಆಗ್ಲಿಲ್ಲ ಅಂತಂದ್ರೆ ಅದನ್ನ ಏನಿದೆ ಮುಂದಿನ ಮೇಲೆ ಮೇಲಧಿಕಾರಿ ಬರೆದ್ಬಿಟ್ಟು ಅದನ್ನ ಏನಿದೆ ತ- ಅದನ್ನ ಡೆಮಾಲಿಷನ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ನೋಡಿ ಕ್ರಮ ವಹಿಸಿ ಆ, ಮುಂದಿನ ದಿನಗಳಲ್ಲಿ ಹೊಸ ಕ್ಲಾಸ್ ರೂಮ್ ಕಟ್ಟ ಕಟ್ಟಲಿಕ್ಕೆ ನಾನು ಮೇಲಧಿಕಾರಿ ಹೇಳ್ತೀನಿ.
Okay, thanks.
ಶಾಲೆಯಲ್ಲಿ.